ಚಾಪ್ ಕಟ್ರೆಲ್ಲ ಬ್ರೆಜಿಲ್ ಮೇಡ್ ಬರುತ್ತೆ. ಇದು ಮಿಕ್ಕಿದೆಲ್ಲ ನಮ್ಮ ಇಂಡಿಯಾ ಮೇಡೇನೆ ಬರುತ್ತೆ. ನಮಗೊಂಥರ ಲಕ್ಷ್ಮಿ ಇದ್ದಂಗೆ ಸರ್ ಈ ಮಿಷಿನು. ಒಂದು ದಿನಕ್ಕೆ 20ರಿಂದ 30 ಟನ್ ನನ್ನ ಸೈಲೇಜ್ ಸೇಲಿಂಗ್ ಆಗ್ತಾಯಿದೆ. ಸೈಲೇಜ್ ಯಾಕೆ ಸೇಲ್ ಆಗ್ತಿದೆ? ಒಳ್ಳೆ ಕ್ವಾಲಿಟಿ ಕೊಟ್ಟಿದ್ದೀವಿ, ಸೈಲೇಜ್ ಸೇಲ್ ಆಗ್ತಾಯಿದೆ. ಇವತ್ತು ನಮ್ಮ ಕೈಲಿ ಆರ್ಡ್ರುಗಳು ಕೊಡೋಕ್ಕಾಗಲ್ಲ, ಅಷ್ಟು ನಮಗೆ ಸೈಲೇಜು ನಮಗೆ ಬೇಡಿಕೆ ಇದೆ ಸರ್. ಇವತ್ತು ಬೆಂಗಳೂರಿಗೆ ಹೋಗಿಬಿಟ್ಟು ಇಲ್ಲಿ ನಾನೇ ಒಂದು 20ರಿಂದ 30 ಜನ ನಮ್ಮ ಹತ್ರನೇ ಕೆಲಸ ಮಾಡ್ತಾವ್ರೆ. ಚೆನ್ನಾಗಿರೋ ಜೋಳನೇ ಕಟ್ ಮಾಡ್ತೀವಲ್ಲ ಸರ್, ಒಳ್ಳೆ ಪ್ರೋಟೀನು ಮತ್ತು ಕ್ಯಾಲ್ಸಿಯಮು ಹೈಯೆಸ್ಟ್ ರಿಚ್ ಆಗಿರುತ್ತೆ. ಫರ್ಮೆಂಟೇಷನ್ ಪ್ರೊಸೆಸ್ ಕಂಪ್ಲೀಟ್ ಆದಮೇಲೆ ನಾವು ಬ್ಯಾಗ್ ಕೊಡೋದು. 50ರಿಂದ 60 kg, 65 kgವರೆಗೂ ತೂಕ ಬರುತ್ತೆ ಸರ್. ನಾವು ಚಾಪ್ ಮಾಡ್ತಿದ್ದೀವಿ ಅಂತಂದರೆ ಅದಕ್ಕಿಂತ ಒಂದು ಗಂಟೆ ಮುಂಚೆ ಬಂದು ನಿಂತ್ಕೊಂಡು 15 ಟನ್ನು 10 ಟನ್ನು ಎಲ್ಲ ಕಡೆಯಿಂದ ಬಂದು ನಿಂತ್ಕೊಂಡು ಗಾಡಿ ತಗೊಂಡು ಹೋಗ್ತಿದ್ದಾರೆ. ಒಳ್ಳೆ 85 ದಿನ ಆಗಿರೋ ಕಡ್ಡಿನೇ ಸೆಲೆಕ್ಷನ್ ಮಾಡೋದು. ನೋಡಿರಿ, ಹಿಂಗೆ ಹಂಗಿದ್ರೆ ಹಾಲು ಬರಬೇಕು. ಈ ಹಾಲಲ್ಲಿ ಪ್ರೋಟೀನು ಕ್ಯಾಲ್ಸಿಯಮ್ ಹೈಯೆಸ್ಟ್ ಇರುತ್ತೆ. ಒಂದು ಗಂಟೆಗೆ 3 ಟನ್ ಅಂತೂ ಮಿನಿಮಮ್ 3 ಟನ್ ಹೊಡಿಬೋದು, ಇದರಲ್ಲಿ ಪ್ಯಾಕಿಂಗ್ ಮಾಡ್ಬೋದು ಸರ್. ನನ್ನ ಹೆಸರು Dhanush ಅಂತೇಳಿ, ಕೆಲ್ಲೋಡು ಗ್ರಾಮ, ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಬರುತ್ತೆ. ನಂದು BA ಆಗಿದೆ ಸರ್. BA ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗಬೇಕು ಅನ್ನೋ ಒಂದು ಸಿಚುವೇಶನ್ ಇದ್ದಾಗ ನಮ್ಮ ಅಣ್ಣವ್ರಿದ್ದ ಏನಂದರೆ ಅಲ್ಲೇ ನೋಡ್ಕೋಗ್ತೀಯ, ಬೆಂಗಳೂರಿಗೆ ಬೇಡ, ಇಲ್ಲೇ ಸೈಲೇಜ್ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡೋಣ ಅಂತೇಳಿ ಕರೆದ್ರು. ಕರೆದು ಅಂದ್ಕೊಂಡು ಇಬ್ಬರು ಸೈಲೇಜ್ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದ್ವಿ. ನಾವು ಸ್ಟಾರ್ಟಿಂಗ್ 1 ಟನ್ನು 2 ಟನ್ನು ಕೊಡೋದು ಹೆಂಗಪ್ಪ ಅನ್ನೋ ಕಷ್ಟ ಅನ್ನೋ ಒಂದು ಸಿಚುವೇಶನ್ ಇದ್ದಾಗ ಅಂಥ ಸಿಚುವೇಶನ್ ಇತ್ತು. ಇವಾಗ ಒಂದು ದಿನಕ್ಕೆ 20ರಿಂದ 30 ಟನ್ ನನ್ನ ಸೈಲೇಜ್ ಸೇಲಿಂಗ್ ಆಗ್ತಾಯಿದೆ. ಸೈಲೇಜ್ ಯಾಕೆ ಸೇಲ್ ಆಗ್ತಿದೆ? ಒಳ್ಳೆ ಕ್ವಾಲಿಟಿ ಕೊಟ್ಟಿದ್ದೀವಿ, ಸೈಲೇಜ್ ಸೇಲ್ ಆಗ್ತಾಯಿದೆ. ಇವತ್ತು ನಮ್ಮ ಕೈಲಿ ಆರ್ಡ್ರುಗಳು ಕೊಡೋಕ್ಕಾಗಲ್ಲ, ಅಷ್ಟು ನಮಗೆ ಸೈಲೇಜು ನಮಗೆ ಬೇಡಿಕೆ ಇದೆ ಸರ್. ಯಾಕೆ ಬೇಡಿಕೆ ಇದೆ ಅಂದರೆ ಕ್ವಾಲಿಟಿ ಕೊಟ್ಟಿದ್ದೀನಿ, ಬೇಡಿಕೆ ಇದೆ. ಇಲ್ಲಾಂದರೆ ಬೇಡಿಕೆ ಇರ್ತಿಲ್ಲ. ಕ್ವಾಲಿಟಿ ನಾವು ಕೊಟ್ಟರೆ ಯಾರಿಗೂ ನಾವು ಹೇಳೋದು ಬೇಡ, ಕೇಳೋದು ಬೇಡ, ಹೇಳೋದು ಬೇಡ. ರೈತರು ಒಬ್ಬರಿಂದ ಒಬ್ರಿಗೆ ಟಚ್ ಆಗಿ ಅವರೇ ಬರ್ತಾರೆ. ಕ್ವಾಲಿಟಿ ಕೊಟ್ಟಿಲ್ಲ ನಾವು ಏನು ಮಾಡಿದ್ರು ನಾವು ಸೇಲ್ ಮಾಡೋಕ್ಕಾಗಲ್ಲ ಸರ್. ಈಗ ಬೆಂಗಳೂರಿಗೆ ಹೋಗ್ಬೇಕು ಅಂತ ನಾನೇ ಅಂದ್ಕೊಂಡಿದ್ದೆ. ಇವತ್ತು ಬೆಂಗಳೂರಿಗೆ ಹೋಗಿಬಿಟ್ಟು ಇಲ್ಲಿ ನಾನೇ ಒಂದು 20ರಿಂದ 30 ಜನ ನಮ್ಮ ಹತ್ರನೇ ಕೆಲಸ ಮಾಡ್ತಾವ್ರೆ. ಅಂದರೆ ಇಲ್ಲಿ ಕಟಿಂಗು, ಗಾಡಿಯವರು, ಸೆಪ್ಪೆ ತರೋರು ಎಲ್ಲ ಅಷ್ಟು ಜನ ನಾವೇ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಿದ್ವಿ. ಇದರಿಂದ ಒಳ್ಳೆ ನಮಗೆ ಆದಾಯನೂ ಬಂದಿದೆ. ಅವ್ರಿಗೂ ಲೇಬರ್ಸು ಬೇರೆ ಕಡೆ ಎಲ್ಲ ಹೋಗೋರ್ಗೆ ಅವ್ರಿಗೂ ಒಂದು ಆದಾಯ ಇದೆ. ಇದರಿಂದ ನನಗೂ ಒಂದು ಒಳ್ಳೆ ಆದಾಯ, ನಮಗೊಂಥರ ಲಕ್ಷ್ಮಿ ಇದ್ದಂಗೆ ಸರ್ ಈ ಮಿಷಿನು. ಲಕ್ಷ್ಮಿ ಭಾಳ ನಮಗೆ ಆರ್ಥಿಕವಾಗಿ ತುಂಬ ಸಹಾಯ ಮಾಡಿದೆ ಸರ್ ನನಗೆ. ಸರ್, ಮೆಕ್ಕೆಜೋಳ ಅಂತಂದರೆ ಇದನ್ನು ಮೈಸೂರು, ಮಂಡ್ಯ ಹಾಗೂ HD ಕೋಟೆ ಆ ಭಾಗದಿಂದ ಸೆಲೆಕ್ಷನ್ ಮಾಡ್ತೀವಿ ಸರ್. ನಾವು ಮಾಡೋ ಕಡ್ಡಿ ಸೆಲೆಕ್ಷನ್ ಯಾವ ಥರ ಇರುತ್ತೆ ಅಂದರೆ, ಒಂದು ರೋಗ ಆಗಲಿ ಒಂದು ಹುಳ ಆಗಲಿ ಏನೂ ಬಿದ್ದಿರಬಾರ್ದು. ಕ್ವಾಲಿಟಿ ಕಡ್ಡಿನೇ ಸೆಲೆಕ್ಟ್ ಮಾಡೋದು. ಕ್ವಾಲಿಟಿ ಕಡ್ಡಿ ಸೆಲೆಕ್ಟ್ ಮಾಡಿದರೆ ಕ್ವಾಲಿಟಿ ಸೈಲೇಜ್ ಬರುತ್ತೆ. ಕಡ್ಡಿ ಎಲ್ಲಿ ಫೇಲ್ ಆದ್ವು ಅಂದರೆ ಕ್ವಾಲಿಟಿ ಸೈಲೇಜ್ ಬರೋಲ್ಲ. ಆ ಕಡ್ಡಿನ ಒಳ್ಳೆ 85 ದಿನ ಆಗಿರೋ ಕಡ್ಡಿನೇ ಸೆಲೆಕ್ಷನ್ ಮಾಡೋದು. ಅದೇನಂದರೆ ಆ ಹಾಲ್ಗಳು ಚೆನ್ನಾಗಿ ಬಂದಿರುತ್ತೆ ಸರ್, ಹಾಲು ಬಂದಿರುತ್ತೆ ಚೆನ್ನಾಗಿ 85 ಕಡ್ಡಿ ಆದರೆ. ನೋಡಿ ಸರ್, ಇದು ನೋಡಿರಿ, ಹಿಂಗೆ ಹಮ್ಕಿದ್ರೆ ಹಾಲು ಬರಬೇಕು. ಈ ಹಾಲಲ್ಲಿ ಪ್ರೋಟೀನು ಕ್ಯಾಲ್ಸಿಯಮ್ ಹೈಯೆಸ್ಟ್ ಇರುತ್ತೆ. ಇದನ್ನು ಕೊಡೋದ್ರಿಂದ ಹಸುಗಳು ಆಟೋಮೆಟಿಕ್ಲಿ ಹಾಲು ರೈಸ್ ಆಗಲೇಬೇಕು, ಹಾಗೆ ಆಗ್ತದೆ. ಮತ್ತು ಕುರಿಗಳು ಅಷ್ಟೇ ಒಳ್ಳೆ ಡೆವಲಪ್ಮೆಂಟ್ ಬರುತ್ತೆ. ಒಂದು ಮಂತಿಗೆ ಒಳ್ಳೆ ನಾವು ಏನು ಎಕ್ಸ್ಪೆಕ್ಟೇಷನ್ ಅದಕ್ಕಿಂತ ಚೆನ್ನಾಗಿ ಗ್ರೋತ್ ಬರುತ್ತೆ. ನಮಗೆ ಕಸ್ಟಮರ್ ಫಸ್ಟ್ ಬರ್ತಾರಲ್ಲ, ಅದು ಇಂಪಾರ್ಟೆಂಟ್ ಅಲ್ಲ ಸರ್. ತಿರ್ಗಾ ಅವ್ರು ಬಂದಿದ್ದಾರೆ ಅಂದರೆ ನಮ್ಮ ಕ್ವಾಲಿಟಿ ಐತೆ ಅಂತ ಲೆಕ್ಕ ಅಲ್ಲಿಗೆ. ಹಾಗಾಗಿ ಒಂದು ಸೈಡ್ ತಗೊಂಡೋಗಿರೋ ಇನ್ನೂ 1 ಟನ್ ತಗೊಂಡೋಗಿರೋ ಇನ್ನೂ 10 ಟನ್ನು 5 ಟನ್ನು ಹಿಂಗೆ ತಗೊಂಡೋಗಿರೋ ಹೊರತು ಯಾರು ಸರ್ ಚೆನ್ನಾಗಿಲ್ಲ ಅನ್ನೋ ಒಂದು ಮಾತು ಕೂಡ ನಮ್ಮ ಹತ್ರ ಬಂದಿಲ್ಲ ಸರ್. ಸೈಲೇಜು ಸರ್ ನಮಗೆ 8 mm ಅಲ್ಲಿ ಕಟ್ಟಾಗುತ್ತೆ. 8 mm 13 mm ಎರಡು ಆಪ್ಷನ್ ಇದೆ.
ಇದು ನೋಡಿ ಸರ್, ಸೈಲೇಜ್ ನಮ್ದು ಈ ಥರ ಬರುತ್ತೆ ಕ್ವಾಲಿಟಿ. 8 mm ಅಲ್ಲಿ ಕಟ್ಟಾಗಿರುತ್ತೆ ಸೈಲೇಜು. ಇದು ಈ ಥರ ಕಟ್ಟಾಗೋಕ್ಕೆ ಕಾರಣ ಅಂದರೆ ಮೇಯ್ನು ಬ್ರೆಜಿಲ್ ಮೇಡ್ ಮಿಷಿನು ಒಳ್ಳೆ ಒಂದೇ ಯೂನಿಫಾರ್ಮ್ ಕಟ್ಟಾಗುತ್ತೆ ಸರ್, ವೇರಿಯೇಷನ್ ಆಗಲ್ಲ. ಕ್ವಾಲಿಟಿ ಮಾತ್ರ ನೀಟಾಗಿ ಒಂದೇ ಸೈಜ್ ಬಂದಿರುತ್ತೆ ಕಟಿಂಗ್ ಮಾತ್ರ. ಆ ಕಟಿಂಗ್ ಚೆನ್ನಾಗಿ ಬಂದಿರೋದಕ್ಕೆ, ಆ ಒಳ್ಳೆ ಕಟ್ಟಿಂಗು ಮತ್ತು ಪ್ರೆಸ್ಸಿಂಗು ಎಲ್ಲ ಚೆನ್ನಾಗಿರೋದಕ್ಕೆ ನಮ್ಮದು ಸೈಲೇಜ್ ಕ್ಲಿಕ್ ಆಗೋಕ್ಕೆ ಕಾರಣ. ಸೈಲೇಜ್ನ ಕುರಿ, ಎಮ್ಮೆ, ಹಸು ಎಲ್ಲ ಥರ ಪ್ರಾಣಿಗಳಿಗೂ ಕೊಡ್ಬೋದು ಸರ್. ಚೆನ್ನಾಗಿರೋ ಜೋಳನೇ ಕಟ್ ಮಾಡ್ತೀವಲ್ಲ ಸರ್, ಒಳ್ಳೆ ಪ್ರೋಟೀನು ಮತ್ತು ಕ್ಯಾಲ್ಸಿಯಮ್ಮು ಹೈಯೆಸ್ಟ್ ರಿಚ್ ಆಗಿರುತ್ತೆ. ಅದನ್ನು ಫೀಡ್ ಮಾಡೋದ್ರಿಂದ ಹಸುಗಳು ಹಾಲನ್ನು ಕರೀತವೆ ಚೆನ್ನಾಗಿ, ಕುರಿಗಳು ಗ್ರೋತ್ ಬರ್ತವೆ, ಎಲ್ಲ ಥರನೂ ಪ್ಲಸ್ ಪಾಯಿಂಟ್ ಆಗುತ್ತೆ ಸರ್ ಅದು. ಸರ್, ಇದಕ್ಕೆ ಬೆಲ್ಲ ಮತ್ತು ಉಪ್ಪು ಎರಡನ್ನೂ ಸ್ಪ್ರೇ ಕೊಡ್ತೀವಿ ಸರ್. ಒಂದು ಟನ್ನಿಗೆ 2 kg ಬೆಲ್ಲ, 1 kg ಉಪ್ಪು ಮಿಕ್ಸ್ ಮಾಡಿಬಿಟ್ಟು 10 ಲೀಟ್ರಲ್ಲಿ ಮಿಕ್ಸ್ ಮಾಡಿ 10 ಲೀಟ್ರನ್ನ 1 ಟನ್ ಸೆಪ್ಪೆಗೆ ಸ್ಪ್ರೇ ಕೊಡ್ತೀವಿ. ಆ ಸ್ಪ್ರೇ ಕೊಡೋದ್ರಿಂದ ಏನಾಗುತ್ತೆ, ಒಳ್ಳೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಫರ್ಮೆಂಟೇಷನ್ ಪ್ರೊಸೆಸ್ಸು ತುಂಬ ಫಾಸ್ಟಾಗಿ ಆಗೋಕ್ಕೆ ಅದಕ್ಕೆ ಬೆಲ್ಲ ಮತ್ತು ಉಪ್ಪು ಕಾಂಬಿನೇಷನ್ ಸರ್, ಅದು ಆಪೋಸಿಟ್ ಕಾಂಬಿನೇಷನು. ಅದೆರಡೂ ಹಸುಗೂ ತಿನ್ನೋಕ್ಕೆ ಫೀಡ್ ಮಾಡೋಕ್ಕೂ ಒಳ್ಳೆ ಚೆನ್ನಾಗಿ ಸ್ವೀಟಾಗಿ ಒಳ್ಳೆ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ ಸರ್. ಮಾರ್ಕೆಟಿಂಗ್ ಬಗ್ಗೆ ಬಂದ್ರಂತೂ ನಮಗೆ ಇವಾಗ ತುಂಬ ಖುಷಿ ಆಗುತ್ತೆ. ಸ್ಟಾರ್ಟಿಂಗ್ ಮಾಡಿದಾಗಂತೂ ಹೆಂಗಪ್ಪ ಯಾಕೆ ಮಾಡಿದ್ವಪ್ಪ ಇದನ್ನು ಅನ್ನೋ ಅಷ್ಟು ನಮಗೆ ಬೇಜಾರಾಗೋಗಿತ್ತು. ಸೇಲಿಂಗೇ ಇರಲಿಲ್ಲ. ಒಂದು ದಿನಕ್ಕೆ 1 ಟನ್, 2 ಟನ್, 3 ಟನ್ ಹಿಂಗೆ ಕೊಟ್ಟರೆ ಅದೇ ದೊಡ್ಡದಾಗಿತ್ತು. ಇವಾಗಂತೂ ನಮಗೆ ಎಷ್ಟು ಹೇಳಕ್ಕೆ ನಮ್ಮ ಕೈಲಿ ಕೊಡೋಕ್ಕೆ ಆಗ್ತಿಲ್ಲ ಸರ್. ನಿಜವಾಗ್ಲೂ ಪ್ರಾಮಿಸ್ ಹೇಳ್ತೀನಿ, ಕೊಡೋಕ್ಕಾಗಲ್ಲ. ಎಷ್ಟು ಆರ್ಡ್ರುಗಳು ಕಳ್ಕೊಂಡಿದ್ದೀವಿ ನಾವು. ನೋಡಿರಿ, ಗಾಡಿಗಳು ಬಂದು ನಾವು ಚಾಪ್ ಮಾಡ್ತಿದ್ದೀವಿ ಅಂತಂದರೆ ಅದಕ್ಕಿಂತ ಒಂದು ಗಂಟೆ ಮುಂಚೆ ಬಂದು ನಿಂತ್ಕೊಂಡು 15 ಟನ್ನು 10 ಟನ್ನು ಎಲ್ಲ ಕಡೆಯಿಂದ ಬಂದು ನಿಂತ್ಕೊಂಡು ಗಾಡಿ ತಗೊಂಡು ಹೋಗ್ತಿದ್ದಾರೆ. ಇವತ್ತು ಇಂಥ ಜಾಗಕ್ಕೆ ಕೊಟ್ಟಿಲ್ಲ ನನಗಿಲ್ಲ. ಗುಲ್ಬರ್ಗಾಯಿಂದ ಹಿಡಿದು ರಾಯಚೂರು, ಹುಬ್ಳಿ, ಬೆಂಗಳೂರಿಗಂತೂ ಗಾಡಿ ನಮ್ದು ಡೈಲಿ ಒಂದು ಗಾಡಿ ಹೋಗುತ್ತೆ, ಡೈಲಿ ಒಂದು ಗಾಡಿ ಫಿಕ್ಸು ಸರ್. ಮತ್ತು ಬಳ್ಳಾರಿ, ಕೊಪ್ಪಳ, ಈ ಕಡೆ ಜಾಗ ಭಾಳ ಅಂದರೆ ಭಾಳ ಕೊಟ್ಟಿದ್ದೀವಿ ಸರ್. ಇದು bag LDP bag sir. ಇದು ಮಿಷಿನ್ಗೆ, ಈ ಮಿಷಿನ್ಗೆ ಅಂತಲೇ ಮಾಡಿರೋ ಬ್ಯಾಗ್ ಇದು. ಇದರಲ್ಲಿ 50ರಿಂದ 60 kgವರೆಗೂ ಫಿಲ್ ಆಗುತ್ತೆ, ಸೈಲೇಜ್ ಫಿಲ್ ಆಗುತ್ತೆ. ಮತ್ತು ಫಿಲ್ ಆಗಿದ್ದು ಎಲ್ಲೂ ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಆಗುತ್ತೆ. ಪ್ರೆಸ್ಸಿಂಗ್ ಆಗಿ ಏರ್ ಟೈಟ್ ಇರುತ್ತೆ ಸರ್. ಇದು ನೋಡೋಕೆ ಇಷ್ಟು ಕಾಣುತ್ತೆ, ಸುರಿದ್ರೆ ಮಾತ್ರ ಎಷ್ಟು ದೊಡ್ಡ ರಾಶಿ ಆಗುತ್ತೆ ಅಂತಂದರೆ, ಯಾಕಂದರೆ ಅಷ್ಟು ಟೈಟ್ ಆಗಿರುತ್ತೆ ಬ್ಯಾಗು, ಟೈಟಾಗಿ ಪ್ರೆಸ್ ಮಾಡಿರುತ್ತೆ. ಇಷ್ಟು ಚಿಕ್ಕ ಇಷ್ಟು ಚೀಲದಲ್ಲಿ 60 kg ತುಂಬಬೇಕು ಅಂದರೆ ಸುಮ್ಮನೆ ಅಲ್ಲ ಸರ್ ಇದು. ಅದು ಹೈಡ್ರಾಲಿಕ್ ಪ್ರೆಸ್ ಆಗಿರೋದ್ರಿಂದ ಅಷ್ಟು kg weight ಬರುತ್ತೆ. ಇಲ್ಲಾಂದರೆ ಯಾವ್ದು ನಾವು ಕೈಯಲ್ಲಿ ತುಂಬಿದ್ರೆ ಅಮ್ಮಮ್ಮ ಅಂದರೆ ಒಂದು 20 kg ತುಂಬಕ್ಕೆ ನಾವು ಸುಸ್ತಾಗಿ ಹೋಗ್ತೀವಿ. ಒಂದು ಡ್ರಾಪ್ ಏರು ಕೂಡ ಇದ್ರೊಳಗೆ ಎಲ್ಲೂ ಕಾಣಲ್ಲ, ಅಷ್ಟು ಏರ್ ಟೈಟ್ ಆಗಿರೋ. 3-4 ದಿನ ಬಿಟ್ಟು ಬ್ಯಾಗ್ ಓಪನ್ ಮಾಡಿದರೆ ನಿಮಗೆ ಘಮ ಘಮ ಅಂತಿರಬೇಕು ಬ್ಯಾಗು. ಇವಾಗ ಯಾವುದೇ ರೀತಿ ಡ್ಯಾಮೇಜ್ ಆಗಿರೋ ಬ್ಯಾಗ್ ಹಾಕಲ್ಲ. ಟ್ಯಾಗು ಅಷ್ಟೇ, ಹೆವಿ ಟ್ಯಾಗು ನೀಟಾಗಿ ಟೈಟ್ ಮಾಡಿ ಎಳ್ದಿರ್ತಾರೆ, ಯಾವುದೇ ಕಾರಣಕ್ಕೂ ಬಿಚ್ಚಲ್ಲ, ಭಾಳ ನೀಟಾಗಿ ಬರುತ್ತೆ ಸರ್. ಫರ್ಮೆಂಟೇಷನ್ ಪ್ರೊಸೆಸ್ ಕಂಪ್ಲೀಟ್ ಆದಮೇಲೆ ನಾವು ಬ್ಯಾಗ್ ಕೊಡೋದು ಸರ್. ರೈತರು ಇದನ್ನು ಅವರಿಗೆ ಒಂದು ವರ್ಷದ ತನಕ ಕೂಡ ಇಟ್ಕೋಬೋದು. ನಾವು ಓಪನ್ ಮಾಡದೆ ಹಿಡಿದ್ರೆ ಒಂದು ವರ್ಷದ ತನಕ ಇಟ್ಟೂ ಕೂಡ ಯಾವುದೇ ಎನಿ ಒಂದು ಪಾಯಿಂಟು ಕೂಡ ಡ್ಯಾಮೇಜ್ ಆಗಲ್ಲ. ಓಪನ್ ಮಾಡಿದ ಮೇಲೆ ಅವ್ರು ಎಷ್ಟು ಬೇಕಷ್ಟು ಬಳಸ್ಕೊಂಡು ಮತ್ತೆ ನೀಟಾಗಿ ಹಿಂಗೆ ಏರ್ ತೆಗೆದ್ಬಿಟ್ಟು ಮತ್ತೆ ಟ್ಯಾಗ್ ಹಾಕಿದರೆ ಮತ್ತೆ ಇನ್ನೂ ಎಕ್ಸ್ಟೆಂಡ್ ಆಗ್ಬೋದು. ಒಂದು ಕುರಿ ಎರಡು ಕುರಿಯರಿಗೆ ಬೆಸ್ಟು ಸರ್ ಇದು. ಈಗ ಬೇರೆ ಥರ ಆದರೆ ಅದು ಓಪನ್ ಮಾಡಿದರೆ ಮತ್ತೆ ಬಳಸ್ಬಿಡ್ಬೇಕು, ಇದು ಹಂಗಲ್ಲ. ನಿಮ್ಗೆ ಎಷ್ಟು 1 kg ಬೇಕಾದ್ರೂ ಹಾಕ್ಬಿಟ್ಟು ಮತ್ತೆ ನೀಟಾಗಿ ಏರ್ ಟೈಟ್ ಮಾಡಿ ಟ್ಯಾಗ್ ಹಾಕ್ಬಿಟ್ರೆ ಅಂದರೆ ಇನ್ನೂ ಒಂದು ತಿಂಗಳು ಬಿಟ್ಟು ಓಪನ್ ಮಾಡಿದ್ರೆ ಅದೇ ಕ್ವಾಲಿಟಿ ಬರುತ್ತೆ ಸರ್. ಮಿಷಿನ್ ಬಗ್ಗೆ ಮಾಹಿತಿ ಅಂತಂದರೆ ಸರ್, ಇದು ಬ್ರೆಜಿಲ್ ಮಾಡಿ ಬರುತ್ತೆ ಸರ್. ಚಾಪ್ ಕಟ್ರೆಲ್ಲ ಬ್ರೆಜಿಲ್ ಮಾಡಿ ಬರುತ್ತೆ. ಇದು ಮಿಕ್ಕಿದೆಲ್ಲ ನಮ್ಮ ಇಂಡಿಯಾ ಮೇಡೇನೆ ಬರುತ್ತೆ. UPಲೇ ಎಲ್ಲನೂ ಫಿಟ್ಟಿಂಗ್ ಆಗೋದು ಆಗ್ರಾದಲ್ಲಿ.
ಇದರಲ್ಲಿ 5 mm ಮತ್ತು 10 mm ಎರಡು ಕಟಿಂಗು ಸ್ಟೆಪ್ ಕೊಟ್ಟಿದ್ದಾರೆ ಸರ್. ನಮಗೆ ಯಾವ ಸಿಸ್ಟಮಲ್ಲಿ ಬೇಕೋ ಅದನ್ನು ನಾವು ಕಟ್ ಮಾಡ್ಕೋಬೋದು. ಕಟ್ಟಾಗಿದ್ದು ಮತ್ತು ಏನು ಸಿಂಪಲ್ ಸರ್ ಇದು. ಇದು ಜಾಸ್ತಿ ಒಂದು ಗಂಟೆಗೆ 3 ಟನ್ ಅಂತೂ ಮಿನಿಮಮ್ 3 ಟನ್ ಹೊಡಿಬೋದು ಇದರಲ್ಲಿ ಪ್ಯಾಕಿಂಗ್ ಮಾಡ್ಬೋದು. ಮತ್ತು ಇನ್ನೊಂದು ಏನು ಅಂತಂದರೆ ಸರ್, ಇದು ಅಲ್ಲಿ ಸೆಪ್ಪೆ ಕೊಡ್ತೀವಿ. ಅಲ್ಲಿ ಸೆಪ್ಪೆ ಕೊಟ್ಟಿದ್ದು ಸೀದಾ ಅಲ್ಲಿಂದ ಬಂದಿದ್ದು ಸೆಪ್ಪೆ ಸರ್, ಸೀದಾ ಬ್ಯಾಗ್ ಒಳಗೆ ಹೋಗ್ಬಿಡುತ್ತೆ. ಬ್ಯಾಗ್ ಒಳಗೆ ಹೋಗಿದ್ದು ಸೀದಾ ಏರ್ ಟೈಟಾಗಿ ಹೊರಗೆ ಬಂದ್ಬಿಡುತ್ತೆ. ಯಾವುದೇ ರೀತಿ ನಾವು ಹೊರಗಡೆ ಫಸ್ಟು ಚಾಪಿಂಗ್ ಮಾಡಿಕೊಂಡು ಮತ್ತು ರಾಶಿ ಮಾಡ್ಕೊಂಡು ಆ ಥರ ಏನಿಲ್ಲ. ಅಲ್ಲಿ ಕೊಟ್ಟಿದ್ದು ಸೀದಾ ಅಲ್ಲಿ ಹೋಗುತ್ತೆ. ಹಾಗಾಗಿ ಯಾವುದೇ ರೀತಿ ವೇಸ್ಟ್ ಆಗಲಿ, ಗಲೀಜಾಗಲಿ ಏನೇನೂ ಕೂಡ ಬರಲ್ಲ. ಹಾಗಾಗಿ ಹಸುಗಳು ಚೆನ್ನಾಗಿ ಫೀಡ್ ಮಾಡ್ತವೆ. ಈಗ ಬೇರೆ ಕಡೆ ಎಲ್ಲ ಹೆಂಗೆ ಅಂತಂದರೆ ಸುಮ್ಮನೆ ಚಾಪ್ ಮಾಡಿಕೊಂಡು ಆಮೇಲೆ ಏನು ಪ್ಯಾಕಿಂಗ್ ಮಾಡೋದು ಈ ಥರ ಇರುತ್ತೆ. ಇದರಲ್ಲಿ ಆ ಥರ ಬರಲ್ಲ. ಅಲ್ಲಿ ಕೊಟ್ಟು ಸೀದಾ ಅಲ್ಲಿ ಹೋಗ್ಬಿಟ್ಟು ಪ್ಯಾಕಿಂಗ್ ಆಗಿ ಹೊರಗೆ ಬರುತ್ತೆ ಸರ್. ಮಿಷಿನ್ ಇದು ಏನಂತಂದರೆ ಟ್ರಾಕ್ಟ್ರ್ ಸಹಾಯದಿಂದ ರನ್ ಆಗುತ್ತೆ ಸರ್. ಟ್ರಾಕ್ಟ್ರಿ ಇದಕ್ಕೆ ಪುಲ್ಲಿಗೆ ಜಾಯಿಂಟ್ ಮಾಡಿರ್ತೀವಿ, ಅದ್ರ ಸಹಾಯದಿಂದ ಓಡಾಡುತ್ತೆ. ಇದು 4 ಕಂಫರ್ಟ್ ಇರುತ್ತೆ ಸರ್. ಇದು 4 ಕಂಪಾರ್ಟ್ಮೆಂಟ್ ಇರುತ್ತೆ. ಒಂದಾದಮೇಲೆ ಒಂದಾದಮೇಲೆ ಒಂದೊಂದು ಆಟೋಮೆಟಿಕ್ ಫುಲ್ ಆಗ್ತಾ ಬರುತ್ತೆ. ಮತ್ತು ಇಲ್ಲಿ ಪ್ರೆಸ್ಸಿಂಗ್ ಇರುತ್ತೆ ಸರ್. ಇಲ್ಲಿ ಮಿಷಿನಲ್ಲಿ ಪ್ರೆಸ್ಸಿಂಗ್ ಸಿಸ್ಟಮ್ ಇರುತ್ತೆ. ನಾವು ಒಂದು ಏರ್ ಟೈಟ್ ಆದ ಒಂದು ಬ್ಯಾಗ್ ಒಂದು ಕಂಪಾರ್ಟ್ಮೆಂಟ್ ತುಂಬಿದ ತಕ್ಷಣ ಇಲ್ಲೊಂದು ಪ್ರೆಸ್ಸಿಂಗ್ ಮಾಡಿಬಿಟ್ರೆ ಅದು ಹೈಡ್ರಾಲಿಕ್ ಬಂದು ಪ್ರೆಸ್ಸಿಂಗ್ ಮಾಡುತ್ತೆ. ಒಳ್ಳೆ ನೀಟಾಗಿದೆ. ಇದರಲ್ಲಿ ಹೈಡ್ರಾಲಿಕ್ ಬಂದು ಪ್ರೆಸ್ಸಿಂಗ್ ಮಾಡುತ್ತೆ. ಒಂದೊಂದು ಬ್ಯಾಗ್ 60 kg 65 kgವರೆಗೂ ಪ್ರೆಸ್ಸಿಂಗ್ ಆಗ್ತದೆ ಸರ್. ಸರ್ ಪ್ರೈಸ್ ಅಂತಂದರೆ ಪ್ರೈಸ್ <laughs> ಹೇಳೋಕ್ಕಾಗಲ್ಲ ಸರ್. ಅದು ಒಂದೊಂದು ಟೈಮ್ ಒಂದೊಂದು ಥರ ರೇಟ್ ಇರುತ್ತೆ. ಈಗ ನಾವು ಒಂದು ರೇಟ್ ಹೇಳ್ಬಿಟ್ರೆ ಸರ್ ನೀವೇನು ಸರ್ ವೀಡಿಯೋದಲ್ಲಿ ಇಷ್ಟು ರೇಟ್ ಹೇಳಿದ್ದೀರಾ, ಆ ರೇಟಿಗೆ ಕೊಡ್ರಿ ಅಂತ ಕೇಳ್ತಾರೆ. ಅದು ಒಂದೊಂದು ಟೈಮ್ ಮೆಕ್ಕೆಜೋಳ ನಮಗೆ ರೇಟ್ ವೇರಿಯೇಷನ್ ಆಗ್ತಾ ಇರುತ್ತೆ. ಆವಾಗ ಅಮೌಂಟನ್ನು ವೇರಿಯೇಷನ್ ಆಗುತ್ತೆ. ಹಾಗಾಗಿ ರೇಟು ಇಷ್ಟೇ ಅಂತ ನಾವು ಹೇಳೋಕ್ಕೆ ಬರೋಲ್ಲ ಸರ್. ಅಲ್ಲಿ ಆ ಸೀಸನ್ ವೈಸು ಚೇಂಜ್ ಆಗ್ತಾ ಹೋಗುತ್ತೆ ಸರ್ ಅದು. ಸರ್ ಇವತ್ತು ಉದ್ಯೋಗ ಅಂದರೆ ಬೆಂಗಳೂರು ಅಲ್ಲಿ ಇಲ್ಲಿ ಹೋಗೋದಕ್ಕಿಂತ ಇಲ್ಲಿ ಸ್ವಂತ ನಮ್ಮ ಮನೇಲೇ ಇದ್ಬಿಟ್ಟು ಈಗ ಕುರಿ ಹಸುಗಳು ಸ್ವಂತ ಓನಾಗಿ ಮಾಡ್ಕೊಂಡು ಮಾಡಿದರೆ ಸಾಕು ಸರ್. ಇಲ್ಲೇ ಒಳ್ಳೆ ಕಷ್ಟಪಡ್ಬೇಕು ಸರ್. ಕಷ್ಟಪಟ್ಟರೆ ನಾವು ಇಲ್ಲಿ ಸಕ್ಸಸ್ ಆಗ್ಬೋದು. ಬೆಂಗಳೂರಿಗೆ ಹೋದ್ರೆ ಅಲ್ಲಿ ಕೊಡೋದು ಅದೇ 10,000, ಇಲ್ಲಿ ಅದೇ ಕಷ್ಟನ ಇಲ್ಲಿ ಎಫರ್ಟ್ ಹಾಕಿ ನಾವು ಮಾಡಿದರೆ ಇಲ್ಲಿ ಅದಕ್ಕಿಂತ ಡಬಲ್ ಆದಾಯ ನಾವು ತೊಗೋಬೋದು ಸರ್ ಇಲ್ಲಿ.